ನಮಸ್ಕಾರ. ಇಂದು ಡಿಸೆಂಬರ್ ಒಂದು ಆ, ಧಾರವಾಡ ಬೃಹತ್ ಪ್ರಮಾಣದ ಹೋರಾಟ ಏನು ಹಮ್ಮಿಕೊಂಡಿತ್ತು. ಆ, ಸರ್ಕಾರ ಏನು ತಮ್ಮ ಆಡಳಿತ ಒಂದು ಶಕ್ತಿಯನ್ನು ಪ್ರಯೋಗ ಮಾಡಿ ಪೊಲೀಸರ ಮುಖಾಂತರ ಹತ್ತಿಕ್ಕೆಪ್ಪ ಅಂತಂದ್ರ ಎಲ್ಲರನ್ನು ಅರೆಸ್ಟ್ ಮಾಡಿದೆ. ನಲ್ವತ್ತ ಮೂವತ್ನಾಲ್ಕು ಜನರ ಅರೆಸ್ಟ್ ಮಾಡಿದೆ. ದಯವಿಟ್ಟು ಅವರನ್ನು ಬಿಡಬೇಕು. ಹೋರಾಟದಲ್ಲಿ ಆ, ಬೆಂಬಲ ಕೊಡಬೇಕಾಗಿತ್ತು ಸರ್ಕಾರ. ನಮ್ಮ ಹಕ್ಕು ನಾವು ಕೇಳ್ತಾ ಇದ್ದೇವೆ. ಉದ್ಯೋಗ ಉದ್ಯೋಗಕ್ಕೋಸ್ಕರ ನಾವು ಈ, ಆ, ಹೋರಾಟ ಮಾಡಿದ್ದೀವಿ. ಈ ಉನ್- ನಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ, ನಮಗೆ ಉದ್ಯೋಗ ಬೇಕಾಗಿದೆ. ಸುಮಾರು ವರ್ಷಗಳಿಂದ ಕರ್ನಾಟಕ ಸರ್ಕಾರ ಯಾವುದೇ ರೀತಿಯಾಗಿರ್ತಕ್ಕಂಥ ನೇಮಕಾತಿ ಮಾಡಿಲ್ಲ. ಅದಕ್ಕೆ ಹಲವಾರು ಇಲಾಖೆಗಳಲ್ಲಿ ಆ, ಎರಡು ಲಕ್ಷದ ಎಪ್ಪತ್ನಾಲ್ಕು ಸಾವಿರಕ್ಕಿಂತ ಹುದ್ದೆಗಳು ಖಾಲಿ ಇದಾವೆ. ಆ ಹುದ್ದೆಗಳ ನೇಮಕಾತಿ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಮಾಡಿಲ್ಲ. ಸರ್ಕಾರ ಹೋರಾಟ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಆ, ನಾವು ಈ ಅವರನ್ನ ಡಿ ಸಿ ಆಫೀಸಿಂದ ಇಲ್ಲಿ ಏನು ಬಿಡ್ಲಿಲ್ಲಪ್ಪ ಅಂತಂದ್ರೆ, ತಂದ ತಮ್ಮ ಶ್ರೀನಗರ ಕ್ರಾಸಿಗೆ ತಂದು ಬಿಡ್ಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ. ಇಲ್ಲಿ local M L A, M P ಯಾರ್ಯಾರಿದ್ದಾರೆ, ಆ ಸಂಬಂಧಪಟ್ಟಂತ ಎಂ ಎಲ್ ಎಗಳು ಬರಬೇಕಾಗಿತ್ತು. ಹೋದ್ ಸರಿ ನಾವೇನು ಹೋರಾಟ ಮಾಡಿದ್ದೆವು, ಅದು ಕೂಡ ಯಾರು ಬಂದು ನಮ್ಮ ಅಳಲು ಕೇಳ್ಕೊಂಡಿಲ್ಲ. ಲೋಕಲ್ ಎಂ ಎಲ್ ಎಗಳು, ಮಿನಿಸ್ಟರ್ಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಮಾಡ್ತಾ ಇದಾರೋ ಗೊತ್ತಿಲ್ಲ. ದಯವಿಟ್ಟು ವಿದ್ಯಾರ್ಥಿಗಳ ಕಣ್ಣೀರು ಒರೆಸೋ ಕೆಲಸ ಮಾಡ್ರಿ. ನೀವು ಅಧಿಕಾರದಲ್ಲಿ ಇದ್ದ ಕೂಡ ಸಾರ್ಥಕ ಆಗ್ತದ. ಇಲ್ಲಪ್ಪ ಅಂತಂದ್ರೆ ನಿಮ್ಗೆ ಆಗ್ಲಿಲ್ಲಪ್ಪ ಅಂತಂದ್ರೆ ರಾಜೀನಾಮೆ ಕೊಟ್ಟು ಬಿಟ್ಟು ಬಿಡ್ರಿ. ಕಣ್ಣೀರು ಒರ್ಸೋ ಕೆಲಸ ಆಗ್ಲಿಲ್ಲಪ್ಪ ಅಂದ್ರೆ ಬರೋಡ ಬಡವರ ಪರವಾಗಿದ್ದೀನಿ, ಆ ಮಹಿಳೆಯರ ಪರವಾಗಿದ್ದೀನಿ, ಆ ವಿದ್ಯಾರ್ಥಿಗಳ ಪರವಾಗಿದ್ದೀನಿ ಅಂತ ಬರೀ ಭಾಷಣದಲ್ಲಿ ಮಾತ್ರ ಆಗ್ಬಾರ್ದು. ವಿದ್ಯಾರ್ಥಿಗಳಿಗೆ ಒಂದು ಉದ್ಯೋಗ ಅವಕಾಶ ಬೇಕಾಗಿದೆ. ಯಾವುದೇ ರೀತಿಯಾಗಿರ್ತಕ್ಕಂಥ ನಮ್ಗೆ ಯೋಜನೆಗಳು ಬೇಕಾಗಿಲ್ಲ. ನಿಮ್ಗೆ ಯೋಜನೆಗಳು ಕೊಡಬೇಕಾಗಿತ್ತು, ನೀವು ಅಧಿಕಾರದಲ್ಲಿ ಬರ್ಬೇಕಾಗಿತ್ತು ಅಂದ್ರೆ ಮೊದಲು ಉದ್ಯೋಗ ಯೋ- ಯೋಜನೆ ಕೊಡ್ರಿ. ದಯವಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಮುಂದಿನ ದಿನಗಳಪ್ಪ ಅಂತಂದ್ರ ಆ ಈ ತಿಂಗಳಲ್ಲಿ ನೇಮಕಾತಿ ಆದೇಶ ಹೊರಡಿಸ್ಬೇಕು. ಆ ಒಂದು ವೇಳೆ ಹೊರಡಿಸದೇ ಇದ್ರೆ ಬೆಳಗಾವಿದಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದು ಅಂತ ಕ- ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ಬೆಲ್ಲದವ್ರಿಗೆ ನಮ್ಗೆ ಮಾತಾಡಿದಾರ?
ಬೆಲ್ಲ ಸರ್ ಅವ್ರು ಯಾರು ಬಂದಿಲ್ಲ ಸರ್. ಬೆಲ್ಲ ಸರ್ ಅವರು ಮಾತಾಡಿಲ್ಲ ಸರ್. ಉಳಿದವರು ಸಂತೋಷ್ ಲಾಡ್ ಸರ್ ಅವರು ಯಾರು ಬಂದಿಲ್ಲ.
ನಮ್ಮ ಕ್ಷೇತ್ರಕ್ಕೆ ಏಳು ಎಮ್ ಎಲ್ ಬರ್ತಾರೆ ಸರ್, ಯಾರು ಮಾತಾಡ
ಯಾರು ಬಂದಿಲ್ಲ ಸರ್. ಯಾಕೆ ಬಂದಿಲ್ಲ ಅಂತ ಗೊತ್ತಾಗ್ತಾ ಇಲ್ಲ ಸರ್. ಅವರು ಈ ಕ್ಷೇತ್ರದಲ್ಲಿ ಆ, ಕರ್ನಾಟಕ ರಾಜ್ಯಾದ್ಯಂತ ಮತ್ತು ಹಾಗೆ ಈ ತಮ್ಮ ಕ್ಷೇತ್ರದಲ್ಲಿ ಕೂಡ ಆ ವಿದ್ಯಾರ್ಥಿಗಳು ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ. ಅವ್ರವ್ರ ಮನೆಗಳಲ್ಲಿ ಆ, ತಮ್ಮ ಕಾನ್ಸ್ಟಿಟ್ಯೂಷನ್ ಬರ್ತಕ್ಕಂಥ
ಸರ್, ಇಲ್ಲಿ ಸರ್ ಇಲ್ಲಿ ವಿದ್ಯಾರ್ಥಿಗಳು ಎಷ್ಟು ಇರ್ಬೋದು ಸರ್ ಅಂತ ಧಾರವಾಡದಲ್ಲಿ?
ಆರೆ ಸುಮಾರು ಒಂದು ಲಕ್ಷ ಸನಿ ವಿದ್ಯಾರ್ಥಿಗಳದಾರ ಸರ್.
ವಿದ್ಯಾರ್ಥಿಗಳು ಎಷ್ಟು ಇರ್ಬೋದು ಧಾರವಾಡದಲ್ಲಿ?
ಒಂದು ಲಕ್ಷ ಬರೀ ಧಾರವಾಡದ ವಿದ್ಯಾರ್ಥಿಗಳಲ್ಲ, ಪ್ರತಿ ಜಿಲ್ಲೆಯ ಗ್ರಾಮಗಳಿಂದ ಬಂದಂತ ವಿದ್ಯಾರ್ಥಿಗಳು. ಇಲ್ಲೆಲ್ಲ ಕಡುಬಡವರು ಸರ್ ಇವರು.
ವಿದ್ಯಾರ್ಥಿಗಳ ಆಮೇಲೆ ರೂಮ್ ರೆಂಟ್, ಏನ್ ಬಡತನ ನಂದು, ಏನ್ ಅಳುವ ಐತಿ, ಯಾಕೆ ನಮ್ಮ ಎಮ್ ಎಲ್ ನೋಡ್ತಾ ಇಲ್ಲ?
ಹ್ಮ್ ಹ್ಮ್
ಉಪವಾಸ ಇರ್ತಾರ
ನಮ್ಮ ಸರ್ಕಾರದ ಇಲ್ಲಿ ರೋಡ್ ಕೊಟ್ಟಿದ್ದಾರೆ, ಸಂಬಂಧಪಟ್ಟ ಎಮ್ ಎಲ್ ಅಂದ್ರು ಬರ್ಬೇಕಾ?
ಹ್ಮ್ ಹ್ಮ್.
ಈಗ ಸುಮಾರಪ್ಪ ಅಂತಂದ್ರ ಈಗ ಆ, ಏಳು ಎಂ ಎಲ್ ಎಗಳಿದ್ರು ಕೂಡ ಯಾರು ಕೂಡ ಈ ಕಡೆ ಆ, ಮುಷಿನೂ ನೋಡಿಲ್ಲ, ಒಂದು ಫೋನು ಮಾಡಿಲ್ಲ. ನಾನು ಹಲವಾರು ಇವ್ರಿಗೆ ಫೋನ್ ಮಾಡಿದೆ, ನಾನು ಯಾರು ಕೂಡ ಕರೆಕ್ಟ್ ರೆಸ್ಪಾನ್ಸ್ ಮಾಡಿಲ್ಲ. ದಯವಿಟ್ಟು ಆ, ಮುಂದಿನ ದಿನಗಳಲ್ಲಿ ಹಾಗೂ ಇವತ್ತು ಏನಾಗಿದೆ ಸಮಸ್ಯೆ ಅರ್ಥಕೊಂಡು ಶೀಘ್ರವೇ ಈ ವೇದಿಕೆ ಹತ್ರ ಬಂದು ಸಮಸ್ಯೆ ಬಗೆಹರಿಸ್ರಿ. ಯಾಕಪ್ಪ ಅಂತಂದ್ರ ಕರ್ನಾಟಕ ರಾಜ್ಯಾದ್ಯಂತ ಬಡ ವಿದ್ಯಾರ್ಥಿಗಳು, ಶ್ರೀಮಂತ ವಿದ್ಯಾರ್ಥಿ ಮಕ್ಕಳಲ್ಲ, ಬಡ ವಿದ್ಯಾರ್ಥಿಗಳು, ಅತಿ ಕಡ ಬಡ ವಿದ್ಯಾರ್ಥಿಗಳು ಧಾರವಾಡದಲ್ಲಿ ಬಂದು ಓದ್ತಾ ಇದೀವಿ. ಅದನ್ನ ಮನಗಣಬೇಕು ತಾವು ಸರ್ಕಾರ.
ಸರ್, ಈಗ ಸ್ಟೂಡೆಂಟ್ಗಳದ್ದು ಗೋಳಾಟ ಏನಂದ್ರೆ ಅದು ರೂಮ್ ರೆಂಟು ಅದು ಇದು.
ಸರ್, ರೂಮ್ ರೆಂಟ್ ಅದಂತೂ ಕೇಳಬೇಡಿ ಸರ್. ಪ್ರತಿ ಎರಡೆರಡು ಸಾವಿರ, ಎರಡ್ ಸಾವಿರದ ಐದು ನೂರು, ಮೂರ್ ಸಾವಿರ ರೂಪಾಯಿ ಒಂದೊಂದು ರೂಮ್ ರೆಂಟ್ ಇದಾವೆ ಪ್ರತಿ ತಿಂಗಳಿಗೆ ಸರ್. ಇಲ್ಲಿ ಪ್ರತಿ ತಿಂಗಳಿಗೆ ಅವ್ರಿಗೆ ಪ್ರತಿ ತಿಂಗಳ ಬಾಡಿಗೆ ಕಟ್ಬೇಕು. ಜೊತೆಗೆ ಊಟ, ಮೆಸ್, ಮೆಸ್ಸು ಕೂಡ ಅಂತ ಪರಿ ಕ್ವಾಲಿಟಿ ಊಟನೂ ಇಲ್ಲ ಸರ್ ಇಲ್ಲಿ. ಮೆಸ್ಸಿಂದಪ್ಪ ಅಂತಂದ್ರ ಕ್ವಾಲಿಟಿ ಊಟನೂ ಇಲ್ಲ ಸರ್. ಅದಕ್ಕೋಸ್ಕರ ಶೀಘ್ರವಾಗಿಯಪ್ಪ ಅಂತಂದ್ರ ನೇಮಕಾತಿ ಆದೇಶ ಹೊರಡ್ತಾರೆ, ಒಂದ್ ಸಿಹಿ ಸುದ್ದಿ ಕೊಟ್ರಪ್ಪ ಅಂತಂದ್ರ ಇಂಥ ಸಮಸ್ಯೆಗಳಿಂದ ನಾವು ಹೊರಗ್ ಬರ್ಲಕ್ ಸಾಧ್ಯ ಆಗ್ತದೆ ಸರ್.
ಅಲ್ಲ, ಇವಾಗ ಇದು ರಿಸರ್ವೇಶನ್ ಕುರಿತು ಈಗ ಕೋರ್ಟ್ ಒಳಗೆ ನ್ಯಾಯಾಲಯದಲ್ಲಿ ಚರ್ಚೆ ನಡೀತಾ ಇದೆ.
ಸರ್, ರಿಸರ್ವೇಶನ್ ಸರ್ ಈ ಹೋದ ವರ್ಷ ಹೇಳಿದ್ರಿ ಸರ್, ಶೀಘ್ರದಲ್ಲೇ ಶೀಘ್ರ, ಆ ಬೆ- ಪದಕ್ ಬೆಲೆನೇ ಇಲ್ಲ ಸರ್. ಶೀಘ್ರದಲ್ಲೇ ಶೀಘ್ರದಲ್ಲೇ ಅಂತೇಳಿ ಎಷ್ಟು ವರ್ಷ ಸರ್ ತಳ್ಳೋದಿದು? ಬೇಗ ಮುಗಿಸ್ಬೇಕು ಸರ್. ಸರ್ಕಾರ ನೀವೇ ಕೋರ್ಟಿಗೆ ಒತ್ತಾಯ ಹಾಕ್ತೀರಿ, ನೀವೇ ಮಾಡ್ತೀರಿ ಅಂತೇಳಿ ನಮಗೆಲ್ಲರಿಗೂ ಅನಿಸ್ತಾ ಇದೆ. ದಯವಿಟ್ಟು ಕೋರ್ಟಿನ ಕೇಸ್ ಕೋರ್ಟಲ್ಲಿ ಇರಲಿ, ನೇಮಕಾತಿ ಆದೇಶ ಹೊರಡಿಸ್ರಿ. ಬೇಕಾದ್ರೆ ನೀವು ಆಮೇಲೆ ಅಳವಡಿಸ್ಕೊಡ್ರಿ. ನಾವು ಎಲ್ಲಾ ಜಾತಿಯ ಎಲ್ಲಾ ಜಾತಿಯ ಜನಾಂಗದ ಮಕ್ಕಳು ಇಲ್ಲಿ ಇದೀವಿ ನಾವು. ನಮ್ಗೆ ಯಾವ್ದು ಜಾತಿ ಭೇದ ಭಾವ ಇಲ್ಲ. ನಾವು ಓದ್ತಾ ಇದೀವಿ ಇಲ್ಲಿ. ನಮ್ಗೆ ಬೇಕಾಗಿರೋದು ಉದ್ಯೋಗ. ದಯವಿಟ್ಟು ಉದ್ಯೋಗ ಅವಕಾಶ ಕೊಡ್ರಿ. ನಾವು ಉದ್ಯೋಗವನ್ನ ನಾವು ಸರ್ಕಾರ ಏನು ನಿಮ್ದು ಏನದ ಅದೆಲ್ಲಾ ರೀತಿಯಿಂದ ನಾವು ನಾವು ಮಾಡ್ತೀವಿ. ಅದನ್ನ ಕಾನೂನುಬದ್ಧವಾಗಿ ನೀವೇನು ಎಕ್ಸಾಮ್ ನಡೆಸ್ರಿ, ಆ, ಅದನ್ನ ಅಕ್ರಮ ನಡೀದೆ ಒಂದು ಎಕ್ಸಾಮ್ ನಡೆಸ್ರಿ, ಕಾಲ್ಪಾ ಮಾಡ್ತೀರಿ, ಅಕ್ರಮ ನಡೆಸ್ತೀರಿ. ಅದ್ರೊಳಗೆ ಹತ್ತು ಹಲವಾರು ಮಿನಿಸ್ಟರ್ಗಳು ಇರ್ತಾರೆ, ಕೈವಾಡಗಳು ಇರ್ತಾವ, ಮತ್ತು ಹಲವು ಮಧ್ಯವರ್ತಿಗಳು ಇರ್ತಾರ. ಅದನ್ನ ಕಡಿವಾಣ ಹಾಕ್ಬೇಕು. ನ್ಯಾಯಯುತವಾಗಿ ಹುದ್ದೆಗಳನ್ನು ಕಾಲ್ಫಾ ಮಾಡ್ರಿ, ನ್ಯಾಯಯುತವಾಗಿ ಪರೀಕ್ಷೆ ನಡೆಸ್ರಿ. ಪರೀಕ್ಷೆ ಆ, ಈ ಈ ಜಿಲ್ಲೆಯಲ್ಲಿ ಎಕ್ಸಾಮ್ ಸೆಂಟರ್ ಇದ್ರೆ ಬೇರೆ ಜಿಲ್ಲೆಗೆ ಒಂದು ಆ, ವಿದ್ಯಾರ್ಥಿಗಳನ್ನು ಹೋಗಕ್ ತೊಂದರೆ ಆಗ್ತದ. ಯಾವ ಜಿಲ್ಲೆಯದಾರ ಹಾಕಿರ್ತಾರ ಅದೇ ಜಿಲ್ಲೆಗೆ ಒಂದು ವ್ಯವಸ್ಥೆ ಮಾಡಿಕೊಡ್ರಿ. ಆ ಹಾಗೆ ಜೊತೆಗೆ ಹೋಗು ಹಾಲ್ ಟಿಕೆಟ್ ಯಾರ್ಯಾರು ಇರ್ತಾರೆ ವಿದ್ಯಾರ್ಥಿಗಳು ಫ್ರೀ ಬಸ್ಸಿನ ವ್ಯವಸ್ಥೆ ಕೊಡ್ರಿ. ಇಂಥ ಯೋಜನೆಗಳ ತರ್ರಿ. ಇದು ವಿದ್ಯಾರ್ಥಿ ಪರವಾಗಿರ್ತಕ್ಕಂಥ ಸರ್ಕಾರ ಅಂತೇಳಿ ಹೇಳ್ತೀವಿ. ದಯವಿಟ್ಟು ಅವ್ರು ಏನು ನಾವು ವಿದ್ಯಾರ್ಥಿಗಳು ಎಲ್ಲರಿಗೂ ಏನು ಅರೆಸ್ಟ್ ಮಾಡಿದ್ದಾರೆ, ದಯವಿಟ್ಟು ಅವ್ರು ಎಲ್ಲರಿಗೂ ಈ ಸದ್ ಕರೆಸ್ಬೇಕು. ದಯವಿಟ್ಟು ಕಳಕಳಿ ಮನೋಂತಿ ಮನವಿದೆ, ನಾವು ಶಾಂತಯುತವಾಗಿ ಮನವಿ ಕೊಡ್ತೀವಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿವಿ. ಆದ್ರೂ ಕೂಡ ಪೊಲೀಸರು ಹತ್ತಿಕ್ಕೆ ನಮ್ಮನ್ನ ಒಳಗೆ ಹಾಕಿಬಿಟ್ರು. ಇದಕ್ಕೆ ಸರ್ಕಾರವೇ ಮೇಲ ಕಾರಣ, ಸರ್ಕಾರದ ಒತ್ತಾಯ ಇದೆಲ್ಲ ಯಾರೂ ಮಾಡಿಲ್ಲ. ಇದು ಸರ್ಕಾರ. ನಮ್ದು ಸಂವಿಧಾನದಲ್ಲಿ ನಮ್ಮ ಹಕ್ಕಿದೆ, ಉದ್ಯೋಗ ಪಡೆಯುವುದು, ಹೋರಾಟ ಮಾಡುವುದು ಸಂವಿಧಾನ ನಮ್ಗೆ ಕೊಟ್ಟಿದೆ ಅದು. ಅದನ್ನ ನೀವು ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀರಿ. ಸರ್ಕಾರ ಏನ್ ನಿಮ್ಮಪ್ಪಂದ ತರ ಮಾಡ್ತಾ ಇದ್ದಾರೆ ಕೆಲವೊಬ್ಬರು. ಯಾರಪ್ಪಂದಲ್ಲ, ಸರ್ಕಾರ ಸಮಾಜದ ಆಸ್ತಿ ಇದೆ. ಅದನ್ನ ತ- ಮನಗಾಣಬೇಕು. ಅಧಿಕಾರ ದರ್ಪದಲ್ಲಿ ನಾವು ಮೆರಿತಾ ಇದೀರಿ, ಕುರ್ಚಿಗೋಸ್ಕರ ನೀವು ಬಡದಾಡ್ತಾ ಇದೀರಿ. ಅದನ್ನ ಬಿಟ್ಟು ಬಡವರ ವಿದ್ಯಾರ್ಥಿಗಳ ಪರವಾಗಿ ನೀವು ನಿಲ್ರಿ ಅನ್ನೋದು ಆ, ನಂದು ಅನಿಸಿಕೆ ಇದೆ. ಶೀಘ್ರದಲ್ಲಿ ಇಲ್ಲಿ ಯಾರ್ಯಾರು ಎಂ ಎಲ್ ಎಗಳಿದ್ದೀರಿ ದಯವಿಟ್ಟು ಬರಬೇಕು.
ವೇದಿಕೆ ಬರ್ಬೇಕು. ಇಲ್ಲಿ ಬಂದು ಅವ್ರು ಎಲ್ಲರಿಗೂ ವಿದ್ಯಾರ್ಥಿಗಳು, ನೊಂದ ವಿದ್ಯಾರ್ಥಿಗಳು, ನಿರುದ್ಯೋಗಿಗಳಿಗೆ ಮಾತಾಡಿಸ್ಬೇಕು. ನಿಮ್ಮ ಮಕ್ಕಳು ಯಾರು ಇಲ್ಲ ಅಂತ ನಮ್ಗೆ ಗೊತ್ತು, ನೀವು ಬರಲ್ಲ. ಸಮಾಜದ ಮಕ್ಕಳಿದ್ದಾರೆ, ನಿಮ್ಗೆ ಓಟ್ ಹಾಕಿದವ್ರ ಮಕ್ಕಳಿದ್ದಾರೆ, ಅವ್ರು ನಿಮ್ಮ ಮಕ್ಕಳನ್ನ ತಿಳ್ಕೊಂಡು ಬರ್ರಿ. ಅಟ್ಲೀಸ್ಟ್ ನಿಮ್ಮ ಕನಕರ ಪ್ರೀತಿ ಇದ್ರೆ ಬರ್ರಿ, ಬಂದು ಮಾತಾಡ್ಸ್ರಿ, ಸಮಸ್ಯೆ ಏನದ ಮಾತಾಡ್ರಿ, ಸೆಷನ್ದ ಬಗೆಹರಿಸ್ರಿ, ಕಾನೂನು ತೊಡಕುಗಳೆಲ್ಲ ಬಿಕ್ಕಟ್ಟುಗಳೆಲ್ಲ ದೂರ ಮಾಡ್ರಿ. ದೂರ ಮಾಡಿ ಆದಷ್ಟು ಶೀಘ್ರವಾಗಿ ನೇಮಕಾತಿ ಮಾಡ್ರಿ ಅನ್ನೋದು ನಂದು ಅನಿಸಿಕೆ ಇದೆ ಸರ್. ವಿದ್ಯಾರ್ಥಿ ಪರವಾಗಿ ನನಗೂ ಕೂಡ ನಿರುದ್ಯೋಗಿ ದೈಹಿಕ ಶಿಕ್ಷಕ ಸುನೀಲ್ ಗೋಲಾ ಅಂತ ಹೇಳಿ ನನ್ನ ಹೆಸರು. ಸುಮಾರು ಐದರಿಂದ ಆರು ವರ್ಷದಿಂದ ಇಲ್ಲಿ ಓದ್ತಾ ಇದ್ದೀನಿ. ನಮಸ್ಕಾರ ಸರ್.